ಬಟ್ ಯಾಕೆ ಅನಿಸ್ತು ಹಿಂಗೆಲ್ಲ ಬೇರೆಯವ್ರಿಗೆ ಹೆಲ್ಪ್ ಮಾಡಬೇಕು, ಯಾಕೆ ಅನಿಸ್ತು ತಾರೇಶ್ಗೆ?
ಸೊ ನಾವು ಸ್ಟ್ರಗಲಿಂಗ್ ಡೇಸ್ ಹೇಳಿದ್ನಲ್ಲ, ನಾನು ಟೂ ತೌಸಂಡ್ ಏಯ್ಟೀನಲ್ಲಿ
ನಿಮಗೆ ಕೆಲಸ ಈಸಿಯಾಗಿ ಸಿಗ್ತಾ Tharesh?
ಹ್ಮ್
ಟೂ ತೌಸಂಡ್ ಏಯ್ಟೀನಲ್ಲಿ ಪಾಸ್ ಔಟ್ ಆಗಿದ್ದು ನಾನು.
ಹಾಂ
ಸೊ ಕೋಚಿಂಗ್ ಸೆಂಟರ್ ಇವಾಗ ಬೆಂಗಳೂರಲ್ಲಿ ಅದೇ ದಂಧೆ ಆಗ್ಬಿಟ್ಟಿದೆ.
ಹಾಂ ಹೌದು ಹಾಂ
ಸೊ ನಾನು ಒಂದು ಫೇಮಸ್ ಕೋಚಿಂಗ್ ಸೆಂಟರ್ ಜಾಯ್ನ್ ಆದೆ,
ಹ್ಞೂ ಏನಾಗಿ?
ಅಂದರೆ ಸ್ಟೂಡೆಂಟಾಗಿ.
ಫ್ಯಾಕಲ್ಟಿ ಸ್ಟೂಡೆಂಟ್ ಆಗ?
ಹಾಂ, ಸೊ ಅಲ್ಲಿ ಕೋರ್ಸಸ್ ಹೇಳ್ಕೊಡ್ತಾರೆ ಮತ್ತು ಜಾಬು ಪ್ಲೇಸ್ಮೆಂಟ್ ಆಗುತ್ತೆ ಅಂತ ಹೇಳಿದ್ರು.
ಹಾಂ
ಬಟ್ ಎಷ್ಟು ದಂಧೆ ಮಾಡ್ತಾರೆ ಅಂದರೆ ಕೋಚಿಂಗ್ ಸೆಂಟರ್ಸಲ್ಲಿ ಅವ್ರು ಪ್ಲೇಸ್ಮೆಂಟ್ ಮಾಡ್ಸಿರಲ್ಲ. ಅವು ಆ ಸ್ಟೂಡೆಂಟು ಬೇರೆ ಕಂಪ್ನಿನಲ್ಲಿ ಅವ್ನು ಇಂಟರ್ವ್ಯೂ ಕ್ರ್ಯಾಕ್ ಮಾಡಿ ಜಾಬ್ ತಗೊಂಡಿರ್ತಾನೆ.
ಹ್ಞೂ ಕ್ಲೈಮ್ ಮಾಡ್ತಾರೆ.
ಅದನ್ನ ಇವ್ರ ಕೋಚಿಂಗ್ ಸೆಂಟರ್ಸ್ಗಳಲ್ಲಿ ಹಾಂ ನಾವೇ ಪ್ಲೇಸ್ಮೆಂಟ್ ಮಾಡಿಸಿರೋದು ಅಂತ ಹೇಳಿ ಫೋಟೋಸ್ ಹಾಕೊಡ್ತಾರೆ. ಸೊ ಇದು ಸ್ಟೂಡೆಂಟ್ಸ್ ಅಟ್ರಾಕ್ಟ್ ಮಾಡೋಕ್ಕೆ. ಇವಾಗ ಇವ್ ನೀವೇ ಯೋಚನೆ ಮಾಡಿ, ಒಂದು ಕ್ಲಾಸ್ ರೂಮ್ ಇರುತ್ತೆ, ಅದರಲ್ಲಿ ನೂರಿಂದ ಇನ್ನೂರು ಜನ ಇರ್ತಾರೆ. ಏನು ಕಲಿತಾರೆ ಸರ್ ಅವರು? ಸ್ಟಾರ್ಟಿಂಗ್ ಏನು ಮಾಡ್ತಾರೆ ಗೊತ್ತಾ? ನೂರು ಜನನ ತಗೋತಾರೆ ಒಂದು ತಿಂಗಳು. ಒಂದು ತಿಂಗಳಾದ್ಮೇಲೆ ಎರಡರಿಂದ ಮೂರು ಬ್ಯಾಚ್ನ ಕಂಬೈನ್ ಮಾಡ್ತಾರೆ. ಕಂಬೈನ್ ಮಾಡ್ಬಿಟ್ಟು ಅವ್ರು ಏನು ವಿದ್ಯಾರ್ಥಿಗಳು ಏನು ಕಲಿತಾರೆ, ಮತ್ತೆ ಪ್ಲೇಸ್ಮೆಂಟ್ ಕೊಡಿಸ್ತೀನಿ ಅಂತ ಹೇಳ್ತಾರೆ.
ಹ್ಞೂ
ಏಯ್ಟಿ ಪರ್ಸೆಂಟ್ ಅಬೋವ್ ಇರಬೇಕು ಕೆಲವೊಂದು ಕಂಪ್ನಿಗಳಿಗೆ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಅವ್ರು ಬಂದ್ರೆ ತಗೊಂಡೋಗೋದು ಇಬ್ರನ್ನ ಮೂರು ಜನನ ಹೈರ್ ಮಾಡೋದು. ಅದು ಆ ಇಬ್ರು ಮೂರು ಜನ ತಗೊಂಡೋಗೋದಕ್ಕೆ ಐನೂರಿಂದ ಆರ್ನೂರು ಜನ ಅದನ್ನ ಇಂಟರ್ವ್ಯೂ ಅಟೆಂಡ್ ಮಾಡಿರ್ತಾರೆ. ಅದಕ್ಕಿಂತ ಜಾಸ್ತಿನೂ ಅಟೆಂಡ್ ಮಾಡಿರ್ಬೋದು. ಬಟ್ ನಾನು ಹೇಳೋದು ಇವಾಗ ಎಷ್ಟು ಟೆಕ್ನಾಲಜಿ ಇಂಪ್ರೂವ್ ಆಗಿದೆ ಯೂಟ್ಯೂಬ್ನಲ್ಲಿ, ಮತ್ತೆ ಎಷ್ಟೊಂದು ವೆಬ್ಸೈಟ್ಗಳಿದೆ, ನೀವು ಫ್ರೀಯಾಗಿ ಕೋರ್ಸಸ್ಗಳನ್ನ ಕಲಿಬೋದು, ಆಫ್ಲೈನಲ್ಲಿ ಹೋಗಿ ಇಂಟರ್ವ್ಯೂಸ್ನ ಅಟೆಂಡ್ ಮಾಡಿ. ಅಂದರೆ ಇದು ನಾನು ಪರ್ಸನಲ್ ಆಗಿ ಎಕ್ಸ್ಪೀರಿಯನ್ಸ್ ಮಾಡಿರೋದು. ಸೊ ಇದರಿಂದನೇ ಆ್ಯಕ್ಚುಲಿ ನನ್ನ ಜಾಬ್ ಅಪ್ಡೇಟ್ ಕೊಡೋದು ಇದರಿಂದನೇ ಸ್ಟಾರ್ಟ್ ಆಗಿದ್ದು. ಸೊ ಹಿಂಗೆ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದೆ, ಕೇಸ್ ಹಾಕಿದ್ರು, one of the coaching centre case ಹಾಕಿದ್ರು ನನಗೆ. ಸೊ ನಾನು ರಿಯಾಲಿಟಿ ಏನಿತ್ತು ನಾನು ಅದನ್ನ ಆಚೆ ಹಾಕ್ತಾ ಇದ್ದೆ. ಸೊ ಈ ಥರ ಇವಾಗ ಒಬ್ಬ ಪೇರೆಂಟ್ಸು ಇವಾಗಲೇ ಎಜುಕೇಶನ್ ಈಗಾಗಲೇ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಒಂದು ಕೋಚಿಂಗ್ ಸೆಂಟರ್ಸಿಗೆ ಏನಕ್ಕೆ ಜಾಯಿನ್ ಮಾಡ್ಸಿರ್ತಾರೆ? ನನ್ನ ಮಗುಂಗೆ ಇಲ್ಲಾದ್ರೂ ಜಾಬ್ ಆಗ್ಬೋದು ಅಂತ ಜಾಯಿನ್ ಮಾಡ್ಸಿರ್ತಾರೆ. ಬಟ್ ಅಲ್ಲಿ ರಿಯಾಲಿಟಿ ಬೇರೆ ಆಗ್ತಾ ಇರತ್ತೆ.
ಸೊ ನಿಮ್ಮಲ್ಲಿ ಕೇಸ್ ಹಾಕಿದ್ರು, ಏನು ಮಾಡಿದ್ರಿ?
ಕೇಸ್ ಹಾಕಿದ್ರು, ಓದೋ ಹೋದ್ವಿ.
ಫೈಟ್ ಮಾಡಿದ್ವಿ, ಹೋದ್ವಿ. ತುಂಬಾ ಅದೇ ಅದನ್ನೇ ನಾನು ಹೇಳಿದ್ದು ಸ್ಟಾರ್ಟಿಂಗ್ ಅಲ್ಲೇನೆ, ತುಂಬಾ ವಿಘ್ನಗಳು ಬಂತು, ತುಂಬಾನೇ.
ಸಿ ಇವಾಗ ಕೇಸ್ ಹಾಕಿದ್ರು.
ಅದನ್ನೆಲ್ಲ ಎದುರಿಸಿದ್ವಿ.
ಸೊ ನಾ ಆ ಕೋಚಿಂಗ್ ಸೆಂಟರ್ಸ್ ನೇಮ್ಗಳು ತಗೊಳಂಗಿಲ್ಲ ನಾನು ಇವಾಗ.
ಹ್ಮ್
ಹಾಂ ಓಕೆ, ಬೇಡ ನಮಗೂ, ಬಟ್ ಹೇಳಿದ್ದು.
ಬ ಹಾ
ಬಟ್ ನೀವು ಅದ್ರ ಅದನ್ನ ಆಚೆ ಬಂದ್ರಾ?
ಬಂದ್ವಿ.
ಆಚೆ ಬಂದು ಅವಾಗಲೇ ಬಂದು ಬರ್ ಬರ್ಸ್ಕೊಂಡ್ರು ನನ್ನ ಹತ್ರ, ಈ ಥರ ಎಲ್ಲ ತಗೋಬಾರ್ದು ಅಂತ.
ಓಕೆ.
ಬಟ್ ನಾನು ನಿಜಾನೇ ಹೇಳಿದ್ದೆ, ಟು ಬಿ ಆನೆಸ್ಟ್. ಇವಾಗಲೂ ನನ್ನ ಸ್ಟೂಡೆಂಟ್ಸಿಗೆ ಅದೇ ಹೇಳೋದು, ಕೋಚಿಂಗ್ ಸೆಂಟರ್ ಅಂತ ಎಲ್ಲೋ ಪ್ಲೇಸ್ಮೆಂಟ್ ಆಗುತ್ತೆ ಅಂತ ಯಾರ್ದೋ ಮಾತು ಕೇಳ್ಕೊಂಡು ಹೋಗ್ಬೇಡಿ. ನೀವು ಈ ಚಾಟ್ ಜಿಪಿಟಿಲಿ ಹೋದ್ರೆ ಅದೇ ಹೇಳ್ಕೊಡುತ್ತೆ ಎಲ್ಲಾನು. ಮತ್ತೆ ಯೂಟ್ಯೂಬಿಗೆ ಹೋದ್ರೆ ನೂರು ಜನ ಟೀಚ್ ಮಾಡಿರ್ತಾರೆ. ಅಲ್ಲಿ ಸ್ಕಿಲ್ ಅಪ್ ಆಗಿ ನೀವು ಯಾವುದೇ ಒಂದು ಇಂಟರ್ವ್ಯೂ ಅಟೆಂಡ್ ಮಾಡಿದ್ರು ನೀನು ಸರ್ಟಿಫಿಕೇಟ್ ಕೇಳಲ್ಲ. ನೀನೇನು ಸ್ಕಿಲ್ ಇದೆ, ಅವ್ನು ಕೇಳೋ ಕ್ವಶನಿಗೆ ಆನ್ಸರ್ ಮಾಡ್ತೀಯಾ, ಅವ್ನು ಕೇಳೋ ಕೋಡಿಂಗ್ ನೀನು ಬರೀತೀಯಾ, ಸೊ ನೀನು ಸೆಲೆಕ್ಟ್ ಆಗ್ತೀಯಾ. ಸರ್ಟಿಫಿಕೇಟ್ ಬೇಕಾ ನಿನಗೆ? ಎಷ್ಟೊಂದು ಫ್ರೀ ವೆಬ್ಸೈಟ್ಗಳಿದೆ, ಅಲ್ಲೋಗಿ ತಗೊಳ್ಳಿ ಸರ್ಟಿಫಿಕೇಟ್ನ. ಮತ್ತೆ ಲಿಂಕ್ಡಿನಲ್ಲಿರಿ, ನೌಕರಿನಲ್ಲಿರಿ, ಎಲ್ಲೆಲ್ಲಿರುತ್ತೆ ಅಲ್ಲಿ ನಾನ್ ನಾನ್ ಕೊಡ್ತಿದ್ದೀನಿ ಜಾಬ್ ಅಪ್ಡೇಟ್ ಅಂತ ನನ್ನನ್ನು ಫಾಲೋ ಮಾಡಬೇಡಿ. ಯಾರ್ಯಾರು ಜಾಬ್ ಅಪ್ಡೇಟ್ಸ್ ಕೊಡ್ತಾರೆ ಎಲ್ಲಾರನ್ನೂ ನೋಡಿ, ಯಾವ ಸರಿ ಅನ್ಸುತ್ತೆ ಅದಕ್ಕೆ ಅಪ್ಲೈ ಮಾಡಿ. ಯಾರಾದ್ರೂ ಜಾಬ್ ವಿಷಯವಾಗಿ ದುಡ್ಡು ಕೇಳ್ತಿದಾರಾ, ಅದು ಸ್ಕ್ಯಾಮು. ಯಾವುದೇ ಕಂಪ್ನಿ ಆದ್ರೂ ಸರ್ ದುಡ್ಡು ಕೇಳಲ್ಲ ಜಾಬ್ ಕೊಡ್ಸೋದಕ್ಕೆ. ಸೊ ಎಲ್ಲಾರನ್ನೂ ಫಾಲೋ ಮಾಡಿ. ಜಾಬ್ ವಿಷಯವಾಗಿ ಯಾರಾದ್ರೂ ದುಡ್ಡು ಕೇಳ್ತಿದಾರಾ, ಅದು ಸ್ಕ್ಯಾಮ್ ಇರುತ್ತೆ, ಅದನ್ನ ಫಾಲೋ ಮಾಡಕ್ ಹೋಗ್ಬೇಡಿ, ಒಂದ್ ರೂಪಾಯಿನೂ ಕೊಡಕ್ ಹೋಗ್ಬೇಡಿ, ಅದು ಸುಳ್ಳಿರುತ್ತೆ. ಇಷ್ಟೇ ನಾನು ಹೇಳೋದು.
ಇದು ಇದು ಒಳ್ಳೆ ಮಾತು ನೀವು ಹೇಳಿದ್ದು.
ಹ್ಮ್
I agree with that. ಯಾರಿಗೋ ಒಳ್ಳೇದಾಗ್ಲಿ ಅಂತ ನೀವು ಮಾಡುವಂಥ ಈ ಕೆಲಸಗಳು, ನಿಮಗೂ ವಿಘ್ನಗಳು ಬರ್ತಾ ಇತ್ತು, ಆ್ಯಸ್ you mentioned, ಅದರಿಂದ ಹೊರಗೆ ಬಂದ್ರಿ, ಎಲ್ಲ ಮಾಡಿದ್ರಿ.
ಹ್ಮ್
ಇದ್ಯಾವ್ದಿದು ಯಾರಿಗೋ ನೀವು ಜಾಬ್ ಆಗಲಿ ಅಂತ ನೀವು ನೆಲದ ಮೇಲೆ ಊಟ ಮಾಡೋದು, ನೀವು ಹರಕೆ ಹೊರೋದು, Tharesh ಇದು ನೆಕ್ಸ್ಟ್ ಲೆವೆಲ್ ಅನ್ಸ್ಬಿಡುತ್ತೆ ನನಗೆ. ನಾನು ಒಂದು ವಿಡಿಯೋ ವಿಡಿಯೋ ನೋಡ್ತಿದ್ದೆ, ಏನೇ ಹುಡುಗ ಯಾರೋ ಗೊತ್ತಿಲ್ಲದೆ ಸಂಬಂಧ ಇರೋ ಯಾರಿಗೋ ನಿಮಗೆ ಜಾಬ್ ಆಯಿತು, ನಾನೊಂದು ಹರಕೆ ಓದ್ತಿದ್ದೆ, ನಿಮಗೆ ಜಾಬ್ ಆಗಿದ್ದಕ್ಕೆ ನಂಗೆ ಖುಷಿ ಆಗಿದೆ, ನಾನು ಹರಕೆ ತೀರಿಸ್ತೀನಿ.
ಹ್ಮ್ ಹ್ಮ್
Tharesh, what is this?
ಅದೇನಾಯ್ತು ಅಂದ್ರೆ ಸರ್, ಅದು ಇವಾಗ ಕೇಸೆಲ್ಲ ಆಯ್ತು. ಸೊ ನಾನು ಅವ್ರ ಅಗೇನೆಸ್ಟ್ ಮಾತಾಡೋಂಗಿಲ್ಲ.
ಹಾಂ,
ಸೊ ನನಗೆ ಗೊತ್ತಾಯ್ತು ಕೆಲಸ ಹುಡುಕ್ತಿರೋರು ಸುಮಾರು ಜನ ಇದ್ದಾರೆ ಅಂತ. ಸೊ ನಾನು ಜಾಬ್ ಅಪ್ಡೇಟ್ಸ್ ಕೊಡ್ತಾ ಇದ್ದೆ. ಅವಾಗ ನನಗೆ ಐಡಿಯಾ ಇತ್ತು. ಸೊ ಒಂದು ಜಾಬ್ ಅಪ್ಡೇಟ್ ಕೊಡ್ತಾ ಇದ್ದೀನಿ ಅಂದ್ರೆ ಒಂದು ಸಾವಿರಕ್ಕಿಂತ ಜಾಸ್ತಿ ಜನ ಅಪ್ಲೈ ಮಾಡ್ತಿರ್ತಾರೆ, ಅದ್ರಲ್ಲಿ ಒಬ್ಬರಾದ್ರೂ ಪ್ಲೇಸ್ಮೆಂಟ್ ಆಗೋದು ತುಂಬಾನೇ ಕಷ್ಟ ಇದೆ.
ಹೌದು.
ಸೊ ಯಾಕೆ ನಾನು ಚಾಮುಂಡಿ ತಾಯಿನ ಜಾಸ್ತಿ ನಂಬ್ತೀನಿ ಮೈಸೂರಿನಲ್ಲಿ. ಸೊ ಸ್ಟಾರ್ಟಿಂಗ್ ನಾನು ಕೇಳ್ಕೊಂಡಿದ್ದು, ಅಂದ್ರೆ ಕಮೆಂಟ್ ಬರೋಕೆ ನನಗೂ ಸ್ಟಾರ್ಟ್ ಆಯ್ತು, ನೀವು ಹೇಳ್ತಿದ್ದೀರಾ ಯಾರಿಗೂ ಜಾಬ್ ಆಯ್ತಿಲ್ಲ.
ಹ್ಮ್
ರಿಯಾಲಿಟಿ ನನಗೆ ಗೊತ್ತು, ಸುಮಾರು ಜನ ನಿಮ್ಮ ಥರನೇ ಅಪ್ಲೈ ಮಾಡ್ತಿರ್ತಾರೆ, ಎಲ್ರೂ ಕೂಡ ಸೆಲೆಕ್ಟ್ ಆಗಲ್ಲ.
ಹ್ಮ್
ಸೊ ಆಲ್ ಓವರ್ ಇಂಡಿಯಾದಿಂದ ಅಪ್ಲೈ ಮಾಡ್ತಿರ್ತಾರೆ, ಎಲ್ಲರೂ ಬೆಂಗಳೂರಿಗೆ ಬರೋದು.
ಕರೆಕ್ಟು.
ಸೊ ಸೊ ಇವಾಗ ನಾನು ಸ್ಟಾಪ್ ಮಾಡಬೇಕು, ಇಲ್ಲ ನಾನು ನಾನೆಲ್ಲ ವೆರಿಫೈ ಮಾಡೇ ನಾನು ಕೊಡ್ತಾ ಇರೋದು.
ಹ್ಮ್
ಯಾಕಂದ್ರೆ ನಾನು ಜಾಬ್ ತಗೊಳ್ಳೋದಕ್ಕೆ ನಾನು ಎಷ್ಟು ಪ್ರಯತ್ನ ಪಟ್ಟಿದ್ದೀನಿ ನನಗೆ ಗೊತ್ತು.
ಹ್ಮ್
ಸೊ ದೇವ್ರಿಗೆ ಕೇಳ್ಕೊಂಡೆ, ಸೊ ಈ ಥರ ಯಾರಿಗಾದ್ರೂ ಜಾಬ್ ಆದರೆ ನಾನು ಫಸ್ಟು ಸ್ಟೆಪ್ಸ್ ಹತ್ತುತ್ತೀನಿ ತಾಯಿ ಅಂತ.
ಹತ್ತದ್ರಿ,
ಆಯಿತು ಜಾಬು ಒಂದು ಇಬ್ರು ಮೂರು ಜನಕ್ಕೆ ಆಯಿತು ಕಂಟಿನ್ಯೂಸ್ ಆಗಿ. ಸೊ ಸ್ಟೆಪ್ಸ್ ಹತ್ತದೆ.
ಗುಡ್.
ಅದಾದ್ಮೇಲೆ ಅದೇ ಥರ ತಿಂಗಳು ತಿಂಗಳು ನೆಲದ ಮೇಲೆ ಕೂತ್ಕೊಂಡು ಊಟ ಮಾಡ್ತೀನಿ ನಾನು. ಸೊ ಆ ತಿಂಗಳಲ್ಲಿ ಯಾರ್ಯಾರಿಗೆ ತುಂಬ ಜನಕ್ಕೆ ಜಾಬ್ ಆಗ ಆಗೋಕೆ ಬಂತು. ಸೊ ನಾನೇನು ಮಾಡಿಲ್ಲ, ಎಲ್ಲೋ ಜಾಬ್ ಆಗ್ತಿರೋದನ್ನ ತಿಳಿಸ್ಕೊಟ್ಟೆ. ಇವ್ರು ನನ್ನ ಪೇಜ್ ಮುಖಾಂತರ ಹೋಗಿ ಅವ್ರ ಟ್ಯಾಲೆಂಟ್ ಏನಿತ್ತು ಅದರಿಂದ ಇಂಟರ್ವ್ಯೂ ಕ್ರ್ಯಾಕ್ ಮಾಡಿದ್ರು, ಜಾಬ್ ಆಯಿತು. ಸೊ ನಾನೇನು ನೆಲದಲ್ಲಿ ಕೂತ್ಕೊಂಡು ಊಟ ಮಾಡ್ತಿರೋದ್ರಿಂದ ಅವ್ರಿಗೆ ಜಾಬ್ ಆಯ್ತಿದೆ ಅಂದರೆ ನಾನೇನು ಕಲ್ಕೊಳ್ಳೋದಿಲ್ಲ ಅಲ್ಲ. ಸೊ ಅದಕ್ಕೆ ಹಂಗೆ ಸ್ಟಾರ್ಟ್ ಆಯ್ತು ಅವತ್ತು.
ಏನ್ರಿ ನಮ್ಮ ಬದುಕು ನಾವು ನೋಡ್ಕೊಂಡು ಸುಮ್ಮನೆ ನೆಮ್ಮದಿಯಾಗಿ ಆರಾಮಾಗಿ ಜೀವನದಲ್ಲಿ ಇರ್ಬೇಕಾ ಅಂತ ಅನ್ಸಿಲ್ವೇ ನಮ್ಮ ಸ್ವಾತಿ ನಿಮ್ಗೆ?
ನನ್ಗೆ ಯಾವತ್ತೂ ಅನ್ನಿಸ್ಲೇ ಇಲ್ಲ. ನನಗೆ ಇದ್ರಲ್ಲೇ ಖುಷಿ ಸಿಗ್ತಿದ್ಯಲ್ಲ.
ಓಕೆ.
ನನಗೆ ಈಗ ನಾವಿಬ್ರೇ ಖುಷಿಯಾಗಿರೋದಕ್ಕಿಂತ ಈಗ ನೀವು ನಗಾಡ್ತಿದ್ದೀರಾ ಅನ್ನಿ, ಇದು ಇನ್ನೂ ಖುಷಿ ಕೊಡತ್ತೆ.
ಹ್ಮ್ ಹಾ, ಓಕೆ.
ನಮ್ಮಿಬ್ರಿಗಿಂತ ಇನ್ನೂ ಒಬ್ರು ಖುಷಿ ಪಡ್ಲಿ, ನಮ್ಮಿಬ್ರ ಮಧ್ಯೆ ಇನ್ನೊಬ್ರು ಜಾಯ್ನ್ ಆಗಿ ಇನ್ನೂ ಅವ್ರು ಖುಷಿಯಾಗಿರ್ತಾರೆ ಅಂದ್ರೆ ನಮಗೆ ಇನ್ನೂ ಖುಷಿ ಸಿಗತ್ತೆ. ಈಗ ನಾವು ಅಷ್ಟೇ ಅಲ್ಲಿ ಬರೀ ಇಬ್ಬರೇ ಇರ್ತೀವಲ್ಲ, ಈಗ ಆಚೆಯಿಂದ ಅಲ್ಲಿ ನನ್ನ ಫ್ರೆಂಡ್ಸ್ ತುಂಬಾ ಜನ ಬಂದಿದ್ದಾರೆ, ವರ್ಕ್ ಮಾಡ್ತಿರ್ತಾರಲ್ಲ ನನ್ನ ಕಲೀಗ್ಸು, ಅವರೆಲ್ಲ ತುಂಬಾ outside, out of country, out of state ಇಂದ ಬಂದಿರೋರು ತುಂಬಾ ಜನ ಇದ್ದಾರೆ. ಅವರಿಗೆಲ್ಲ ನಾನು ಏನ್ ಮಾಡ್ತೀನಿ ಅಂದ್ರೆ ಯೂಶುವಲ್ ಆಗಿ ಕರಿತೀನಿ ಮನೆಗೆ, ಬನ್ನಿ ನಮ್ ಜೊತೆ. ಅವರಿಗೂ ಫ್ಯಾಮಿಲಿ ಇಲ್ಲ, ನಮಗೂ ಕೂಡ ಅಲ್ಲಿ ಫ್ಯಾಮಿಲಿ ಇಲ್ಲ. ಸೊ ಎಲ್ಲರೂ ಗೆಟ್ ಟುಗೆದರ್ ಮಾಡ್ತೀವಿ.
ಅಂದ್ರೆ ಅವರು ಬೇರೆಯಿಂದ ಬಂದಿರ್ತಾರೆ.
ಹಾ, ಅವರಿಗೂ ಕೂಡ ಫ್ಯಾಮಿಲಿ ಇಲ್ಲ ಅನ್ನೋ ಫೀಲ್ ಬರಬಾರ್ದು ಅಂತ ಅವರೂ ಮನೆ ಕರ್ಕೊಬಂದು ಎಲ್ಲರೂ ಒಟ್ಟಿಗೆನೆ ಒಂದೇ ಫ್ಯಾಮಿಲಿ ತರ ಕುತ್ಕೊಂಡು ಊಟ ಮಾಡ್ತೀವಿ.
ಹ್ಮ್
ನನಗೆ ಆ ಥರದ್ದು ಬೇಕು ಏನಾದ್ರು. ನನಗೆ ಎಲ್ರ ಜೊತೆ ಇರಬೇಕು ಅಷ್ಟೇ. ನನಗೆ ಒಬ್ಳೇ ಇದ್ದ ಏನೂ ಸಿಗಲ್ಲ,
ಅದೇನ್ ಅದೇನ್ ಗೊತ್ತಾ ಸರ್?
ಅನ್ಸಲ್ವಾ ಅನ್ಸಲ್ವಾ ಇಬ್ರು ಜಾಸ್ತಿ ಒಳ್ಳೆಯವರು ಅಂತ?
ಎಲ್ಲರೂ ಖುಷಿ ಬೇಕು ನನಗೆ. ನನಗೆ ಅಷ್ಟೊಂದು ಒಳ್ಳೆಯವ್ರೇನಲ್ಲ ನಾವು, ನಾವು ಕೆಟ್ಟವ್ರೇನೆ.
ಇಲ್ಲ ಇಲ್ಲ, ಅದೇನ್ ಗೊತ್ತಾ, ಅದು ಒನ್ ಮಂತ್ ಸ್ಟ್ರಗಲ್ ಇದೆ ಬ್ಯಾಂಗ್ಳೂರ್ನಲ್ಲಿ. ನಾವು ಮಾಡಿದ್ದು ಸ್ಟ್ರಗಲ್
ಹ್ಮ್
ಒನ್ ಮಂತ್ ಅಂದ್ರೆ ನೀವು
ಒನ್ ಮಂತ್ ಅಲ್ಲ, ಒನ್ ಮಂತ್ ಅಲ್ಲ, ಒನ್ ಇಯರ್ ಜಾಬ್ ತಗೊಳ್ಳೋದಕ್ಕೆ.
ಒನ್ ಇಯರ್.
ಮದು ಮದುವೆ ಆಗಿ ಬೆಂಗಳೂರು ಬಂದ್ರಿ?
ಇಲ್ಲ ಇಲ್ಲ ಇಲ್ಲ,
ಇಲ್ಲ ಇಲ್ಲ, ಮದ್ವೆ ಆಗಿರ್ಲಿಲ್ಲ, ಇನ್ನೂ ಮದ್ವೆ ಆಗಿರ್ಲಿಲ್ಲ.
ಮದುವೆ ಆಗಿರ್ಲಿಲ್ಲ ಇನ್ನು? ಕೆಲಸ ಬೇಕಿತ್ತು ನಿಮಗೆ?
ಆ ಕೆಲಸ ಬೇಕಿತ್ತು. ಇವಳು ಇವಳು
ಇವ್ರು ಇನ್ನೂ ಓದ್ತಾ ಇದ್ರು.
ನಾನು ಜಾಬ್ ಮಾಡ್ತಿದ್ದೆ.
ಓದ್ತಾ ಪಾರ್ಟ್ ಟೈಮ್ ಕೆಲಸನೂ ಮಾಡ್ತಾ ಇದ್ಲು ಅವಳು
ಏನ್ ಕೆಲಸ ಮಾಡ್ತಿದ್ರಿ ಆಗ?
ನಾನು ಹೋಟೆಲಿಯರು.
ಅವಾಗ್ಲೇ ಹೋಟೆಲ್ ಇರ್ಲಿದ್ರಾ?
ಹಾ, ನಾನು ಆಗ್ಲೇ ಹೋಟೆಲಿಯರ್.
ಎಲ್ಲಿ ಯಾವ ಯಾವ ಎಲ್ಲಿ ಎಲ್ಲಿದ್ರಿ ಆಗ?
ನಾನು ಫಸ್ಟು ರಮಾಡದಲ್ಲಿದ್ದೆ.
ಓಕೆ,
ಹ್ಮ್ ನಾನು ಅಲ್ಲಿ ರಮಾಡದಲ್ಲಿ ವರ್ಕ್ ಮಾಡ್ತಿದ್ದೆ. ಆಗ ಮದ್ವೆಗಿಂತ ಮುಂಚೆ ನಾನು
ಅಲ್ಲಿ ಮದುವೆಗೆ ಮುಂಚೆ?
ಮುಂಚೆನೆ.
ಫಸ್ಟು ಏರ್ಲೈನ್, ನಾನು ಬೆಂಗಳೂರಿಗೆ ಬಂದಿದ್ದೆ ಏರ್ಲೈನಿಗೆ.
ಓಕೆ,
ಏರ್ಲೈನ್ ಕೋರ್ಸ್ ಮಾಡ್ತಾ ಇದ್ದೆ ಏರೋಸ್ಟೋಸ್ಗೆ.
ಹಾ
ಅಲ್ಲಿಂದ ಪಾರ್ಟ್ ಟೈಮ್ ಜಾಬ್ ಆಗಿ, ಯಾಕೆಂದ್ರೆ ಪಿ ಜಿಗೆ ದುಡ್ಡು ಕಟ್ಟಬೇಕು, ಮನೇಲಿ ಎಷ್ಟು ಅಂತ ಕೇಳ್ತೀರಾ.
ಹ್ಮ್
ಏರ್ಲೈನಿಗೆ ಆಲ್ರೆಡಿ ಅಷ್ಟೊಂದು ದುಡ್ಡು ಕೊಟ್ಟು ಸೊ ಜಾಯ್ನ್ ಆಗಿದೆ.
ಹೌದು, ಕಾಸ್ಟ್ಲಿ ಅದು.
ಹೌದು,
ಅನ್ ಅಪ್ಪಂಗೆ ಇಷ್ಟ ಇರಲಿಲ್ಲ, ಅಮ್ಮಂಗೂ ಇಷ್ಟ ಇರಲಿಲ್ಲ. ಅಕ್ಕನ ಸಪೋರ್ಟಿಂದ
ನನಗ್ ಬೈದಿದ್ರು ಸರ್. ನಾನು ಹೇಳಿದ್ದೆ ಇಂಜಿನಿಯರಿಂಗ್ ಮಾಡ್ಬೇಡ ನೀನು, ಬೇರೆ ಏನಾದ್ರು ಮಾಡು ಅಂತ ಡಿಪ್ಲೊಮಾ ಆದ್ಮೇಲೆ. ಇವರಪ್ಪ ನನಗ್ ಬೈದಿದ್ರು, ಅವಳು ಹೆಂಗೋ ಇಂಜಿನಿಯರಿಂಗ್ ಮಾಡಿ I T ಕೆಲ್ಸಕ್ಕೆ ಕಲಿಸ್ತಿದ್ದೆ, ನಿನ್ನಿಂದ ಅದನ್ನು ಮಾಡ್ಲಿಲ್ಲ.
ಅವ್ರಿಗೆ ಇಷ್ಟ ಇತ್ತು. ಅವ್ರು ನಮ್ಮ ಅಮ್ಮಂಗೆ ಈಗಲೂ ಅಷ್ಟೇನೆ, ಇವರಿಂದನೇ ನಾನು ಹಾಳಾಗಿದ್ದು ಅಂತ. ಅವಳು ಹೆಂಗೋ ಇಂಜಿನಿಯರಿಂಗಿಗೆ ಹೋಗೋಳು, ನಿನ್ನಿಂದನೇ ಅವಳು ಅಲ್ಲಿ ಹೋದ್ಲು ಅನ್ನೋ ಥರ ಅವ್ರ ಮೈಂಡ್ ಮೆಂಟಾಲಿಟಿ ಹಂಗಿರೋದು. ಅವಾಗ ನಾನು ಅದೇ ಅಕ್ಕ ತುಂಬ ಸಪೋರ್ಟ್ ಮಾಡಿದ್ಲು ಏರ್ಲೈನ್ ಜಾಯ್ನ್ ಆಗೋದಕ್ಕೆ. ಅಷ್ಟೊಂದು ದುಡ್ಡು ಕೊಟ್ಟು ಜಾಯ್ನ್ ಮಾಡಿದ್ದಾರೆ, ಪಿ ಜಿಗೆ ದುಡ್ಡು ಕಟ್ಟಬೇಕು, ಆ ಮೇಕಪ್ಪಿಂದ ಇನ್ನೂ ಕಾಸ್ಟ್ಲಿ, ಎಷ್ಟು ಅಂತ ದುಡ್ಡು ಕೊಡ್ತಾರೆ, ಎಷ್ಟು ಅಂತ ಮನೇಲಿ ಕೇಳಿ ನನಗೆ ಬೇಜಾರಾಗೋಯ್ತು. ಆಮೇಲೆ ನಾನು ಸ್ಟಾರ್ಟ್ ಮಾಡಿದೆ ಜಾಬ್ ಹುಡ್ಕಕ್ಕೆ, ಪಾರ್ಟ್ ಟೈಮ್.
ಹ್ಮ್ ಬೆಂಗಳೂರಿನಲ್ಲಿ ಪಿ ಜಿಲಿ ಇದ್ಕೊಂಡಿದ್ರಿ ನೀವು?
ಬರೀ ಇದ್ದಿದ್ದೆ ಹಾ ಬೆಂಗಳೂರಲ್ಲಿ ಬ ಪಿ ಜಿಲಿದ್ದೆ. ಪಿ ಜಿದೇ ಎಂಟು ಸಾವಿರ ರೂಪಾಯಿ ಆಗ್ತಿತ್ತು ಆಗಲೇ.
ಹಾಂ, ಓಕೆ, ಹಾಂ, ಓಕೆ,
ಮೂರು ಅವರೇ ಕ್ಲಾಸ್ ಇರ್ತಿದ್ದಿದ್ದು, ಇಡೀ ದಿನ ವೇಸ್ಟ್ ಆಗ್ತಿತ್ತು.
ಹಾಂ ಹಾಂ.
ಎಷ್ಟು ಕೆಲಸ ಹುಡುಕ್ಬೋದು ಒಬ್ಬ ಮನುಷ್ಯ. ಪ್ರತಿದಿನ ಎರಡು ತಿಂಗಳು ಎರಡು ತಿಂಗಳು ಪ್ರತಿದಿನ ನಡ್ಕೊಂಡು ಹೋಗೋದು, ಕೆಲಸ ಹುಡ್ಕೋದು, ಪ್ರತಿ ದಿನನೂ ಹುಡ್ಕಿದ್ದೀನಿ.
ಏನು ರೆಸ್ಯೂಮೆ ತೊಗೊಂಡೋಗೋದು ಕೊಡೋದಾ?
ರೆಸ್ಯೂಮೆ ತಗೊಂಡೋಗೋದು, ಕೊಡೋದು, ಎಲ್ ಏನು ಅಂತಾನೆ ಗೊತ್ತಿಲ್ಲ. ಅಲ್ಲೇನಾದ್ರೂ ಕೆಲಸ ಖಾಲಿ ಇದೆಯಾ, ಬೇಕ್ರಿನೂ ಬಿಟ್ಟಿಲ್ಲ, ಬೇಕ್ರಿನೂ ಬಿಟ್ಟಿಲ್ಲ, ಚಿಕ್ಕ ಚಿಕ್ಕ ಬಟ್ಟೆ ಅಂಗಡಿನೂ ಬಿಟ್ಟಿಲ್ಲ, ಎಲ್ಲ ಕಡೆ ಹೋಗಿದ್ದೀನಿ ನಾನು.
ಸೇಲ್ಸ್ ಗರ್ಲ್ ಆದ್ರೂ ಪರವಾಗಿಲ್ಲ, ಏನು ವರ್ಕ್?
ಏನೋ ಒಂದು ದುಡ್ಡು ಬೇಕು ನನಗೆ, ಯಾಕೆಂದ್ರೆ ನನಗೆ ಪಿ ಜಿಗೆ ದುಡ್ಡು ಕೊಡಬೇಕು, ಮತ್ತೆ ಮೇಕಪ್ದು ಅಷ್ಟೊಂದು ಕಾಸ್ಟ್ಲಿ ಇದೆ, ಮನೆಗೆ ಇನ್ನೂ ಬರ್ಡನ್ ಕೊಡ್ಬಾರ್ದು ನಾನು.
ಹ್ಮ್
ಇಷ್ಟು ಎಷ್ಟು ಕಷ್ಟಪಡ್ತಾರೆ ಅವರು ಕೂಡ. ಇಷ್ಟೆಲ್ಲ ಬಂದು ಲಾಸ್ಟಿಗೆ ದೇವ್ರಂಗೆ ಬಂದಿದ್ದು ನನಗೊಬ್ರು ಫಸ್ಟು. ಆ ಹೋಟೆಲಲ್ಲಿ ಒಬ್ರು ಮ್ಯಾನೇಜರ್ ಇದ್ರು, ಅವರು ಪರವಾಗಿಲ್ಲ ನೀನು ಕೆಲಸ ಮಾಡ್ತಿದ್ಯಾ, ನಿನ್ನ ನಿನ್ನ ಫ್ಯೂಚರ್ ನಿನಗೆ ನನಗೆ ಕಾಣಿಸ್ತಿದೆ, ನಿನ್ ಬಾ ಇಲ್ಲಿ ಪರವಾಗಿಲ್ಲ ನಾನು ಕೆಲಸ ಕೊಡ್ತೀನಿ.
ಯಾವ ಹೋಟೆಲ್ ಇದು?
ರಮಾಡದಲ್ಲಿ ಅವ್ರ ನೇಮು ಸಮೀರ್ ಅಂತ, ಸಮೀರ್ ಅನ್ಸಾರಿ ಅಂತ ಈಗಲೂ ಕೂಡ ನೆನಪಿದೆ ನನಗೆ.
ಹಾಂ,
ಅವರೇ ನನ್ನ ಮೆಂಟರ್.
ಎಲ್ಲಿದೆ ಇದು ಈ ಹೋಟೆಲ್?
ಇದು ಶಿವಾಜಿನಗರಲ್ಲಿ ರಮಾಡ ಆಯ್ತು.
ಹಾಂ, ಓಕೆ
ಈಗ ಅದು ರಾಯಲ್ ಆರ್ಕಿಡ್ದು ರಮಾಡ ಅಂತ ಈಗ ಕ್ಲೋಸ್ ಆಗಿದೆ ಅನ್ಸುತ್ತೆ, ನನಗೆ ಗೊತ್ತಿಲ್ಲ, ಹೋದಾಗೆಲ್ಲ ನೋಡ್ತಿರ್ತೀನಿ, ಕ್ಲೋಸ್ ಆಗಿರತ್ತೆ.
ಓಕೆ ಓಕೆ ಓಕೆ. ಏನು ಕೆಲಸ ಅಲ್ಲಿ?
ಅಲ್ಲಿ ರಿಸೆಪ್ಷನಿಸ್ಟ್ ಆಗಿ ಹ್ಮ್ ಜಾಯ್ನ್ ಆದೆ.
ರಿಸೆಪ್ಷನಿಸ್ಟ್. ಸೊ Swathi ಜಾಯಿನ್ ಆದರು. ಹಾಂ,
ನನಗೆ ಫಿಫ್ಟೀನ್ ತೌಸಂಡ್ ಇದ್ದಿದ್ದು ಆಗ ಸ್ಯಾಲರಿ.
okay
ಮುಂಚೆ ನಾನು ಹಾಸನಲ್ಲೂ ಕೂಡ ಫಸ್ಟ್ ಬೇರೆ ಜಾಬಲ್ಲಿ ಇದ್ದೆ, ಅದು ಸೆವೆನ್ ತೌಸಂಡ್ ಸ್ಯಾಲರಿಯಿಂದ ಸ್ಟಾರ್ಟ್ ಮಾಡಿದ್ದು, ಇವರೇ ಕೊಡ್ಸಿದ್ದು.
ಓಕೆ.
ಅದು ಈಗಲೂ ನೆನಪಿದೆ, ಕದಂಬ.
ಅದು
ಇಲ್ಲೂ ನಾನು ಎಲ್ಲೂ ಹೇಳಿಲ್ಲ, ಹಾ ಕದಂಬ ಹೋಟೆಲ್ ಅದೇ ಫಸ್ಟ್ ನನ್ನ ಕೆಲಸ.
Kadamba hotel. Okay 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 first ಅಲ್ಲಿ.
ನನಗೆ ಸಿಕ್ಕಿದ್ದು ಏಳು ಸಾವಿರ ರೂಪಾಯಿ ಫಸ್ಟಲ್ಲಿ.
ಹಾಂ,
ಆಮೇಲೆ ನೆಕ್ಸ್ಟು ಓಯ್ಸ್ ಎಲ್ಲ ಜಂಪ್ ಆಗಿದ್ದೆ. ಆಮೇಲೆ ಅದೆಲ್ಲ ಬಿಟ್ಟು, ಯಾಕೆಂದರೆ ನಂದು ಡಿಪ್ಲೊಮೊದಲ್ಲಿ ಫೇಲ್ ಆಗಿ ಬ್ಯಾಕ್ಲಾಗ್ಸ್ ಆಗಿತ್ತು.
ಹ್ಞೂ
ಆ ಕ್ಲಿಯರ್ ಆಗೋ ಟೈಮಲ್ಲಿ ಇಲ್ಲಿ ಈ ಎರಡು ಕಡೆ ಕೆಲಸ ಮಾಡಿದ್ದೆ.
ಹ್ಞೂ
ಮತ್ತೆ ಆಮೇಲೆ ಬೆಂಗಳೂರು ಜಂಪ್ ಆದಾಗ ಇದ್ರು ಹೆಲ್ಪ್ ತಗೊಂಡು ಹೋಟೆಲ್ ಲೈನ್ ಹೋಗೋಣ ಅಂತ ಅನ್ಕೊಂಡಿದ್ದಿದ್ದು. ಹೆಂಗಿದ್ರು ಏರ್ಲೈನು, ಹಾಸ್ಪಿಟಾಲಿಟಿ ಎಲ್ಲ ಮಾಡ್ತಿದ್ನಲ್ಲ, ಇದು ಥ್ರೂ ಆದೆ.
ಹ್ಮ್
ಆ ಸರ್ ನನಗೆ ಎಷ್ಟು ಹೆಲ್ಪ್ ಮಾಡಿದ್ರು ಅಂದರೆ, ಯಾವ ಶಿಫ್ಟ್ ಕೇಳ್ತೀನಿ ಆ ಶಿಫ್ಟ್ ಹಾಕೊಡ್ತಿದ್ರು. ಬೆಳಗ್ಗೆ ಮೋಸ್ಟ್ ಆಫ್ the time ನಾನು ಸೆಕೆಂಡ್ ಶಿಫ್ಟ್ ಮಾಡ್ತಿದ್ದೆ.
Because ಬೆಳಗ್ಗೆ ಇಲ್ಲಿ ಹೋಗ್ಬೇಕಲ್ಲ, ತ್ರೀ ಅವರ್ಸ್.
ಹಾಂ, ಬೆಳಗ್ಗೆ ಎಲ್ಲಿ ಕೆಲಸ ಮಾಡಬೇಕು, ತ್ರೀ ಇದಕ್ಕೆ ಹೋಗಿ ಈ ಕಡೆ ತುಂಬಾನೇ ಕಷ್ಟ ಆಗ್ತಿತ್ತು.
ಕರೆಕ್ಟ್. ಹಾಂ,
ಯಾಕೆಂದರೆ ಸ್ಟ್ಯಾಂಡಿಂಗ್ ಜಾಬ್, ಇಲ್ಲೂ ವರ್ಕ್ ಮಾಡಬೇಕು, ಪ್ರಾಜೆಕ್ಟ್ಸ್ ಮಾಡಬೇಕು, ಮತ್ತು ಉಡಾನ್ ಪ್ರಾಜೆಕ್ಟ್ಸ್ ಎಲ್ಲ ಬರ್ತಿತ್ತು, ಅದೆಲ್ಲ ಬೇರೆ ಕಾಲೇಜಿಗೆಲ್ಲ ಹೋಗಿ ಸರ್ಕಲ್ ಹೆವಿ ಕಷ್ಟ ಅನಿಸ್ತಿತ್ತು. ಆದರೂ ಕೂಡ ನಿಂತಿದ್ದೆ. ಎಷ್ಟು ತಲೆಯಲ್ಲಿ ಯಾರಿಗೂ ಕ ಇನ್ನೂ ಕೈ ಚಾಚಬಾರ್ದು, ಬರ್ಡನ್ ಆಗಬಾರ್ದು, ನಾನು ಇನ್ನೂ ಯಾರೇ ಒಬ್ರಿಗೆ ಬರ್ಡನ್ ಆಗಕ್ಕೆ ಹೋಗ್ಬಾರ್ದು, ಸಾಕು ಇಷ್ಟು ದಿನ ನಾನು ಒಬ್ರಿಗೆ ಹೊರೆ ಆಗಿದ್ದೀನಿ, ಇನ್ನಾದರೂ ಯಾರಿಗೂ ಹೊರೆ ಆಗಕ್ಕೆ ಹೋಗ್ಬಾರ್ದು.
ಬರ್ಡನ್ ಆಗಬಾರ್ದು ನಾನು.
ಅಪ್ಪ ಕೊಟ್ಟಿದ್ದಾರೆ, ಅದನ್ನು ತೀರ್ಸೋಣ ಫಸ್ಟು. ತುಂಬ ಕಷ್ಟಪಟ್ಟಿದ್ದೀನಿ ಅದನ್ನು ತೀರ್ಸೋದಕ್ಕೂ.
ಒಂದು ವರ್ಷ
ಅಕ್ಕ ಹಾಂ, ಒಂದು ಒಂದು ವರ್ಷಕ್ಕಿಂತ ಜಾಸ್ತಿ ಆಯಿತು.
ನಿಮ್ಮಿಬ್ಬರ ನಡುವೆ ಸಂಪರ್ಕ ಇತ್ತಲ್ವ ಅವಾಗಲೂ?
ಆಯ್ತು ಆಯ್ತು.
ಇತ್ತು ಇತ್ತು ಆಗ್ಲೂ ಇತ್ತು.
ನಾನು
ಇವ್ರು ಹಾಸನದಲ್ಲೇ ಇದ್ರಾ?
ಹಾಸನಲ್ಲಿದ್ರು,
ಹಾಸನಲ್ಲಿ ಓದ್ತಿದ್ದೆ, ನಾನು ಇಂಜಿನಿಯರಿಂಗ್ ಮಾಡ್ತಿದ್ದೆ.
ಓಕೆ, ಏನ್ ಕಮ್ಯುನಿಕೇಶನ್ ಇತ್ತು ಅವಾಗ ನಿಮ್ಮಿಬ್ಬರ ಮಧ್ಯೆ?
ಇಲ್ಲ, ಬರ್ತಿದ್ಲು ಇವಳು ನನಗೋಸ್ಕರ ಪಾಪ ಬೆಂಗಳೂರಿಂದ ಬೆಳಗ್ಗೆ ಬಂದು ಮತ್ತೆ ಸಂಜೆ ಹೋಗ್ತಿದ್ಲು.
ಮನೆ ಗೊತ್ತಿರ್ಲಿಲ್ಲ,
ಪಾಪ ನನಗೆ ನನಗೇನೇನು ಬೇಕು ಎಲ್ಲ ತಿನ್ನಿಸಿ ಚೆನ್ನಾಗಿ ನೋಡ್ಕೊಂಡು ಮತ್ತೆ ರಿಟರ್ನ್ ಹೋಗ್ತಾ ಇದ್ಲು.
Because ಅವು ಆಕೆ ಸಂಪಾದನೆ ಮಾಡ್ತಿದ್ಲು, ನೀವು ಇನ್ನೂ ಮಾಡ್ತಿರ್ಲಿಲ್ಲ.
ಮಾಡ್ತಿರ್ಲಿಲ್ಲ ಅವಾಗ, ಇನ್ನೂ ಕಾಲೇಜು
ಅವ್ರು ಇನ್ನೂ ಎಜುಕೇಶನ್ ಅಲ್ಲಿ ಇದ್ರು. ನಾನು ಬೆಳಗ್ಗೆ ಅಲ್ಲಿ ಬಸ್ ಹತ್ತುತ್ತಿದ್ದೆ, ಮನೇಲಿ ಹೇಳ್ತಿರ್ಲಿಲ್ಲ ಬರ್ತಿದ್ದೀನಿ
ಹಾಂ
ಮನೇಲಿ ಹೇಳ್ಬಿಟ್ಟು
ಅಂತ,
ಹಾಂ
ಬರ್ತಾ ಇರ್ಲಿಲ್ಲ.
ಸೀದಾ ಬರ್ತಿದ್ದೆ.
ಹಾಂ ಹಾಂ
ಇವ್ರ ಕಾಲೇಜ್ ಹತ್ರ ಒಂದು ಡಾಬಾ ಇದೆ, ಅಲ್ಲಿಗೆ ಹೋಗೋದು, ಏನೇನ್ ಬೇಕೋ ಎಲ್ಲ ತಿನ್ಸೋದು, ಮತ್ತೆ ಒಂದ್ ರೌಂಡ್ ಹಾಕೋದು, ಓಡೋಗೋದು, ಮತ್ತೆ ಸಂಜೆ ಬಸ್ಸಿಗೆ ರಿಟರ್ನು, ನೆಕ್ಸ್ಟ್ ಡೇ ಮತ್ತೆ ಜಾಬು, ಮತ್ತೆ ಕಾಲೇಜು.
ಹಾಂ
ಒನ್ ಡೇ
ಒನ್ ಡೇಲೆ ಟ್ರಿಪ್. ಅದಕ್ಕೆ ಹೇಳಿದ್ದು K S R T C.
Nice yeah. ಅಂದರೆ ಸಿ, ಒಬ್ಬರ ಮೇಲೊಬ್ರು ಇರುವಂಥ ಟ್ರಸ್ಟು, ಕಾನ್ಫಿಡೆನ್ಸು ಮತ್ತು ಏನಾದರೂ ಸಾಧಿಸಲೇಬೇಕು ಅನ್ನೋ ಛಲ ಇದೆಯಲ್ಲ, ನಿಮ್ಮನ್ನ ಇಷ್ಟು ಡ್ರ್ಯಾಗ್ ಮಾಡಿದೆ, ಇಷ್ಟು ಕರ್ಕೊಂಬಂದಿದೆ ಜರ್ನಿ ಅನಿಸ್ತಾ ಇದೆ ನನಗೆ.
ಹ್ಮ್ ಅದಕ್ಕೆ ಅಷ್ಟು ಕಷ್ಟಪಟ್ಟು ಕಷ್ಟ ನೋಡಾಗಿದೆ ನಾವಲ್ಲಿ ಆಗ್ಲೇನೆ. ಬೇರೆಯವರು ಈ ತರ ಕಷ್ಟಪಡ್ಬಾರ್ದು. ಯಾಕೆ ಅಂದ್ರೆ ಎಷ್ಟು ಕಷ್ಟಪಡ್ತಿದ್ವಿ ಕೆಲಸ ಹುಡ್ಕೋದಿಕ್ಕೆ ಅಂದ್ರೆ, ದೇವ್ ನನ್ಗಿಂತ ಇವ್ರು ಎಷ್ಟು ಕಷ್ಟಪಟ್ಟಿದ್ದಾರೆ ಕೆಲಸ ಹುಡ್ಕೋಕೆ
ಇವ್ ಇವಳ್ದೊಂದು
ಇಂಜಿನಿಯರಿಂಗು, ಪ್ಲೇಸ್ಮೆಂಟು ಅದೆಲ್ಲ ಏನಿಲ್ವಾ?
ಅಂದ್ರೆ ಅಪ್ಪಾ ಇಲ್ಲ.
ಇಂಜಿನಿಯರಿಂಗು ಇವಾಗ ಎಲ್ಲ ಕಾಲೇಜಲ್ಲೂ ಪ್ಲೇಸ್ಮೆಂಟ್ ಕೊಡ್ಸಲ್ಲ ಸರ್.
ಹಾಂ
ಸೊ ನಮ್ಮ ಎಜುಕೇಷನ್ ಹೆಂಗಿದೆ ಅಂದರೆ ನಮ್ಗೆ ಏನು ಬೇಕು ಅದನ್ನು ಕೊಡಲ್ಲ.
ಹ್ಞೂ
ಹಂಗೆ ಕೊಟ್ಟಿದ್ರೆ ಏನಕ್ಕೆ ಎಲ್ಲ ಕೋಚಿಂಗ್ ಸೆಂಟರ್ಸಿಗೆ ಹೋಗ್ಬೇಕಿತ್ತು ಮತ್ತೆ ಎಕ್ಸ್ಟ್ರಾ ಹಾಕಿ. ಸೊ ನಾನು ಬೇರೆಯವ್ರು ಹೇಳಿದ್ರು ಅಂತ ಕೋಚಿಂಗ್ ಸೆಂಟರ್ ಜಾಯ್ನ್ ಆದೆ. ನಾನು ಜಾಯ್ನ್ ಆಗಿದ್ದಕ್ಕೆ ನನ್ನ ನನ್ನ ಅನುಭವ ಏನಾಗಿತ್ತು ಅದನ್ನ ಜನಕ್ಕೆ ತಿಳಿಸ್ಕೊಟ್ಟೆ. ಸೊ ಅದಕ್ಕೆ ಕೇಸ್ ಹಾಕಿದ್ರು. ಸೊ ಸೊ ನಾನು ಕೂಡ ಬೆಂಗಳೂರಿನಲ್ಲಿ ಸ್ಟ್ರಗಲ್ ಮಾಡ್ತಾ ಇದ್ದೆ.
ಬಟ್ ನಿಮ್ಗೇನು ಕೆಲಸ ಸಿಕ್ತು? ಬಂದ್ರಿ ನೀವು ಬೆಂಗಳೂರಿಗೆ?
ಹಾಂ, ಸೊ ನಾನು ಪಿ ಜಿ ಎಷ್ಟು ಒಂದೂವರೆ ಸಾವಿರ ಒಂದೂವರೆ ಸಾವಿರ ಕೊಟ್ಬಿಟ್ಟು ಪಿ ಜಿ ಮಾಡ್ಕೊಂಡಿದ್ದೆ. ಮೊದಲು ನಮ್ಮಪ್ಪ ಚೆನ್ನಾಗಿರೋ ಪಿ ಜಿಗೆ, ಇವರೊಂದು ಪಿ ಜಿ ಸ್ಟಾರ್ಟಿಂಗ್.
ಸೊ ನೀವೊಂದು ಪಿ ಜಿ, ಇವು ಒಂದು ಪಿ ಜಿ. ಹಾಂ
ಸೊ ನಮ್ಮಪ್ಪ ಚೆನ್ನಾಗಿರೋ ಪಿ ಜಿಗೆ ಜಾಯಿನ್ ಮಾಡಿಸಿದ್ರು.
ಹಾಂ
ಸೊ ನಾನು ದುಡ್ಡು ಕಟ್ ಮಾಡ್ಬೇಕಲ್ಲ, ಸ್ವಲ್ಪ ಹೊರೆ ಆಗ್ಬಾರ್ದಲ್ಲ ಪೇರೆಂಟ್ಸಿಗೆ.
ಹಾಂ
ಇವರು ನಿಜವಾಗ್ಲೂ ಇವ್ರು ಈಗ ಹೇಳಲ್ಲ ಬೇಕಿದ್ರೆ, ಶಿಫ್ಟ್ ಮಾಡಿದ್ರು, ಪಿ ಜಿ ಚೇಂಜ್ ಮಾಡಿದ್ರು, ಊಟ ತಿಂತಿರ್ಲಿಲ್ಲ, ತಿಂಡಿ ತಿಂತಿರ್ಲಿಲ್ಲ.
ಸೊ ಏನೂ ಇಲ್ಲ.
ರಾತ್ರಿ ಒಂದ್ ಕ್ಯಾರೆಟ್ ತಿನ್ನೋರು ಒನ್ ಟೈಮಲ್ಲಿ. ಮತ್ತೆ ಅಲ್ಲಿ ಇಂದಿರಾ ಕ್ಯಾಂಟೀನ್ ಇತ್ತಲ್ಲ ಆಗ, ಅಲ್ಲಿಗೆ ಹೋಗೋದು, ಅದು ಚೆನ್ನಾಗಿರ್ತಿರ್ಲಿಲ್ಲ ಅಂತ ಇಷ್ಟು ತಿನ್ಬಿಟ್ಟು ಬರೋದು.
ಹೌದು,
ಮತ್ತೆ ದಿನದಲ್ಲಿ ಒನ್ ಟೈಮ್ ಏನೋ ಮುದ್ದೆ, ಅಲ್ಲಿ ಒಂದ್ ಕಡೆ ಮುದ್ದೆ ಸಿಕ್ತಿತ್ತು, ಹತ್ತು ರೂಪಾಯಿ ಮುದ್ದೆ ಅಷ್ಟೇ ತಿಂತಿದ್ದಿದ್ದು ಇವರು.
ಹತ್ತು ರೂಪಾಯಿ ಮುದ್ದೆ.
ನನಗಿದೆಲ್ಲ ಗೊತ್ತಾಗಿ ನಾನು ಮತ್ತೆ ವಾರಕ್ಕೆ ವಾರಕ್ಕೆ ಒಂದ್ಸಲ ಓಡೋದು ಇವ್ರನ್ನ ನೋಡೋದಕ್ಕೆ, ಅವ್ರ ಪಿ ಜಿ ಹತ್ರ ಓಡೋಗೋದು.
ಅವ್ರ ಪಿ ಜಿ ಹತ್ರ.
ಹಾ, ನಾನ್ ಬೈದ್ಬಿಟ್ಟು ಕಲ್ಸಿ
ಯಾವ ಏರಿಯಾ ನಿಮ್ದು, ಯಾವ ಏರಿಯಾ ಇವ್ರದ್ದು?
ನಂದು ಶಿವಾಜಿನಗರ ಹತ್ರ, ಇವ್ರದ್ದು ಬಂದು ಬಸವನಗುಡಿ,
ಹಾಂ, ಇವ್ರದ್ದು?
ಬಸವನಗುಡಿ.
ಹಾಂ, ಓಕೆ.
ಅಲ್ಲಿಗೆ ಓಡೋಗೋದು ಸುಳ್ಳು ಸುಳ್ಳು ಹೇಳ್ಕೊಂಡು.
ಒಂದು ವಾರಕ್ಕೊಂದ್ಸರಿ.
ಹಾ,
ಹಾಂ,
ಯಾವಾಗ ಆಗತ್ತೆ ಅವಾಗೆಲ್ಲ ಹೋಗ್ತಿದ್ದೆ.
ನಾ ನಾನು ಅವಾಗ ಬೈದ್ ಕಲ್ಸ್ಬಿಡುವೆ ಇವಳಿಗೆ, ನನಗೆ ಜಾಬ್ ಸಿಗ್ತಿಲ್ಲ ಅನ್ನೋ ನನಗೆ ಆ ಟೆನ್ಷನ್ನು.
ಹಾ,
ಇವಳು ಬೇರೆ ಬರ್ತಿದ್ಲು. ನನಗೆ ನೋಡ್ಬೇಕು ಅಂತ ಇಷ್ಟ, ಬಟ್ ನನಗೆ ಇವಾಗ ಅವಾಗ ತಾನೇ ಪಾಸ್ ಆಗಿದೆ, ನಾನು ಟಾಪರ್ ಬೇರೆ ಇಂಜಿನಿಯರಿಂಗ್ನಲ್ಲಿ, ಜಾಬ್ ಬೇರೆ ಆಗಿಲ್ಲ. ಸೊ ಆ ಟೆನ್ಷನಲ್ಲಿ ಇದ್ದೆ. ಇವಳು ಬೇರೆ ಬರ್ತಾ ಇದ್ದಾಳಲ್ಲ, ನನಗೆ ಇವಳ ಜೊತೆ ಮಾತಾಡ್ಬೇಕು ಅಂತ, ಬಟ್ ನನಗಿರೋ ಫ್ರಸ್ಟ್ರೇಷನ್ಗೆ ಅಪ್ಪ ಅಮ್ಮನ ಬೇರೆ ಬಿಟ್ಬಿಟ್ಟು ಬಂದ್ಬಿಟ್ಟಿದ್ದೀನಿ. ಸೊ ಇವಳಿಗೆ ಇವಳು ಇವಳ ಮೇಲೆ ಎಲ್ಲ ಕೋಪ ಏನೇ ಬರಲಿ ಇವಳ ಮೇಲೆ ತೀರಿಸ್ತಿದ್ದೆ. ಆದ್ರೂ ಇವಳು ಹೋಯ್ತಿರ್ಲಿಲ್ಲ, ಅಲ್ಲೇ ನಿಂತ್ಕೊಂಡು ನನಗೇನ್ ಬೇಕು ಕೊಡಿಸ್ಬಿಟ್ಟು ಹೋಗ್ತಾ ಇದ್ಲು ಪಾಪ.
ಏನು ಬೈತಿದ್ರಾ?
ಹ್ಞೂ, ಯಾಕೆ ಬರ್ತೀಯಾ ನೀನು ಅಂತ ಇವಳು ಬೈಸ್ಕೊಂಡ್ರು ಅಲ್ಲೇ ನಿಲ್ತಿದ್ಲು. ಹೋಗು ಅಂದ್ರೂ ಹೋಯ್ತಿರ್ಲಿಲ್ಲ, ಅಲ್ಲೇ ನಿಂತ್ಕೊಂಡು ಕಾಯ್ತಿದ್ಲು.
ಏನು ಅಷ್ಟೊಂದು ಕಾನ್ಫಿಡೆನ್ಸ್ ಸ್ವಾತಿ ನಿಮಗೆ?
ಈಗಲೂ ನೀವು ಕೇಳಿದ್ರೆ ನನಗೆ ಗೊತ್ತಿಲ್ಲ, ಅದು ಆನ್ಸರ್ ಬರೋದೇ ಇಲ್ಲ ಏನಕ್ಕೆ ಅಂತ.
ಇಲ್ಲಿ ಇಂದಿರಾ ಕ್ಯಾಂಟೀನ್ ಕೇಳಿ, ಅದು ಒಂದೂವರೆ ಕಿಲೋಮೀಟರ್ ಇತ್ತು ನನ್ನ ಪಿ ಜಿಯಿಂದ.
ಹಾಂ
ನನ್ನ ಕೋಚಿಂಗ್ ಸೆಂಟರು ಮೂರು ಕಿಲೋಮೀಟರ್ ಇತ್ತು ನನ್ನ ಪಿ ಜಿಯಿಂದ.
ಹಾಂ,
ನಾನು ಇಂದಿರಾ ಕ್ಯಾಂಟೀನ್ಗೆ ಹೋಗಿ ಎರಡು ಇಡ್ಲಿ ತಿನ್ಕೊ ಬರೋ ಅಷ್ಟೊತ್ತಿಗೆ ಅದೆಲ್ಲ ಅರ್ಗೋಗಿರೋದು. ಮತ್ತೆ ಮೂರು ಕಿಲೋಮೀಟ್ರ್ ನಾನು ಕೋಚಿಂಗ್ ಸೆಂಟರಿಗೆ ಹೋಗ್ಬೇಕು. ನಾನು ಅನ್ಕೋತಿದ್ದು ವಾಕಿಂಗ್ ಆಗುತ್ತೆ ಅಂತ. ಸರ್
ಎಷ್ಟು ಸಣ್ಣ ಆಗಿದ್ರು ಅಂದ್ರೆ ನಿಜವಾಗ್ಲೂ ನೋಡಕ್ಕೆ ಆಗ್ತಿರ್ಲಿಲ್ಲ, ಅಷ್ಟು ಸಣ್ಣ.
ಮತ್ತು ಒಂದು ಕ್ಯಾರೆಟಲ್ಲಿ ಹೆಂಗ್ ಬದುಕೋದು? ಫೈಬರ್ ಬರೀ ಒಳಗಡೆ ಹೋದ್ರೆ ಪ್ರಯೋಜನ
ಅದು ಕ್ಯಾರೆಟ್
ಅದು ಕ್ಯಾರೆಟ್
ಇಲ್ಲ.
ಹೆಂಗೆ ಕಟ್ಕೊಂಡು
ಕತ್ಕೊ ಬರ್ತಿದ್ದು. ಅಲ್ಲಿ ಕೆಳಗಡೆ ಮೆಸ್ ಇರ್ತಿತ್ತಲ್ವಾ, ಅವ್ರು ಕ್ಲೋಸ್ ಮಾಡ್ಕೊಂಡು ಹೋಗೋರು. ಸೊ ಅಲ್ಲಿ ಒಂದ್ ಕಡೆ ಲಾಕ್ ಮಾಡಿ ಇಡೋರು, ಒಂದ್ ಗ್ಯಾಪ್ ಇತ್ತು ಕೈ ಹೋಗೋಷ್ಟು. ಅಲ್ಲಿ ಒಂದ್ ಕೋಲ್ ತಗೋ ಬಂದ್ಬಿಟ್ಟು ತರಕಾರಿ ಎಲ್ಲ ಎತ್ಕೊಬಿಡೋದು, ಗೆಡ್ಡೆ ಗೆಣಸೆಲ್ಲ ಹಸಿ ಹಸಿ ಹಸಿದೇನು ಹಾಗೆ ತಿನ್ನೋದು.
ಹಾಗೆ ತಿನ್ನೋದಾ?
ಹಸಿ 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 ತಿನ್ಬೋದಲ್ಲ ಸರ್ ಅದು?
ತರಕಾರಿ ತಿನ್ಬೋದು.
ಹಾ, ಅದನ್ನೇ ಕ್ಯಾರೆಟ್ ಎರಡ್ ಮೂರು ಎತ್ಕೊಬಿಟ್ಟು ಇಟ್ಕೊಬಿಡೋದು, ಅದೇ ಊಟ.
ತಿಂತಿದ್ರು.